ಈ ರೀತಿ ಚಿಕ್ಕ ಮಗು ಇದ್ದಾಗ್ಲಿಂದ ಕೂಡ ಆ ಚಿತ್ರರಂಗದ ಬಗ್ಗೆ ಅದರ ಒಬ್ಬ ನಟನಾಗಬೇಕು ಮತ್ತು ಅವನಲ್ಲಿ ಕಲೆ ಮತ್ತು ನೃತ್ಯ ಮತ್ತು ಅವನು ರಕ್ತದಲ್ಲಿ ಕಣಕಣದಲ್ಲಿ ಕೂಡ ಮೈಗೂಡಿಸ್ಕೊಂಡು ಬೆಳೆದಿರುವಂಥದ್ದು ಹಾಗಾಗಿ ಮೊದಲಿಂದ ಕೂಡ ವಿದ್ಯಾಭ್ಯಾಸ ಮಾಡ್ಕೊತ ಒಬ್ಬ ನಟನಾಗಬೇಕು ಅನ್ನೋ ಆತ ಆಗಲಿ ಬೇರೆ ಯಾವುದೇ ಒಂದು ಯೋಚನೆ ಕೂಡ ಅವನಲ್ಲಿ ಇರಲಿಲ್ಲ ಎಷ್ಟೇ ಒಂದು ರಾಜಕೀಯ ಒಂದು ನಮ್ಮ ಮನೆಯಲ್ಲಿ ನಡೀತಾ ಇದ್ರು ಕೂಡ ಎಷ್ಟೋ ದೊಡ್ಡ ಆರ್ಭಾಟಗಳು ನಡೀತಾ ಕೂಡ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡವನಲ್ಲ ಕೇವಲ ಚಿಕ್ಕ ಮಗು ಇದ್ದಾಗ್ಲಿಂದ ಕೂಡ ಏನೊಂದು ಪುನೀತ್ ರಾಜ್ಕುಮಾರ್ ಮತ್ತು ಜೂನಿಯರ್ ಎನ್ ಟಿ ಆರ್ ಅವರಿಬ್ಬರನ್ನೂ ಕೂಡ ನೋಡಿ ಫಾಲೋ ಮಾಡ್ಕೊತ ನಾನು ಆ ರೀತಿ ಜನರ ಪ್ರೀತಿ ಗಳಿಸ್ಬೇಕು ಅನ್ನೋಂಥದ್ದು ಚಿಕ್ಕಂದಿನಿಂದಲೂ ಕೂಡ ಇತ್ತು ಅದು ಮತ್ತು ಅವೆಲ್ಲ ಕೂಡ ನೋಡಿದಾಗೆ ಆರು ಏಳು ವರ್ಷ ಮಗು ಇದ್ದಾಗ್ಲಿಂದ ಕೂಡ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾಗೆ ಎಕರ್ ರಾಜ ರಾಣಿಯನ್ನು ಹಾಡಿಗೆ ಡ್ಯಾನ್ಸ್ ಮಾಡಿದಾಗ ಅವರು ಹಿಕೊಂಡು ಮುದ್ದಾಡಿದ್ದು ಮತ್ತು ಈ ಚಿತ್ರಕ್ಕೆ ನಿರ್ದೇಶಕರು ರಾಧಾಕೃಷ್ಣ ಅವ್ರನ್ನೂ ಕೂಡ ಪುನೀತ್ ರಾಜ್ಕುಮಾರ್ ಅವರೇ ಪರಿಚಯ ಮಾಡಿಸಿಕೊಟ್ಟಿದ್ದಾರೆ ಜನರ ಒಂದು ಪ್ರೀತಿ ಪ್ರೀತಿ ಅಭಿಮಾನ ಒಬ್ಬ ನಟನಾಗಿ ಶಾಸ್ತ್ರವಾಗಿ ನಲಿಗಿರಬೇಕು ಅನ್ನೋ ಒಂದು ಆಸೆಗೆ ಎಲ್ಲ ಮಾಧ್ಯಮ ಸ್ನೇಹಿತರು ಕರ್ನಾಟಕ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ್ರೆ ಒಂದು ತಂದೆಯಾಗಿ ನನಗೆ ಅದೇ ದೊಡ್ಡ ಸಂತೋಷ ಅಂದರೆ ನಾನು ನನ್ನ ಒಂದು ಮಗನ ಚಿತ್ರ ಅಂತ ಹೇಳೋದಕ್ಕಿಂತ ಕೂಡ ಸಿನಿಮಾ ಬಗ್ಗೆ ನನಗಿರೋ ನಾಲೆಜ್ ಪ್ರಕಾರ ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥದ್ದು ಇಡೀ ಕುಟುಂಬ ಅಂದರೆ ಎಲ್ಲರೂ ತಂದೆ ತಾಯಿ ಮಕ್ಕಳು ಎಲ್ಲರೂ ಸೇರಿ ನೋಡುವಂಥ ಒಂದು ಅದ್ಭುತವಾದಂಥ ಚಿತ್ರ ರವಿಚಂದ್ರನ್ ಅವರು ಜನೀಲಿ ಅವರು ಕೆರೆಟಿ ಅವರು ಲಾಸ್ಟ್ ಒಂದು ಇಪ್ಪತ್ತು ನಿಮಿಷ ನನಗೆ ನಮಗೆ ಯಾರಿಗೂ ಕೂಡ ಫ್ಯಾಮಿಲಿಗೆ ಅವ್ನು ತೋರಿಸಲಿಲ್ಲ ನೀವು ಆ ಫಿಲ್ಮ್ ಮಿಸ್ ಆಗಬಾರ್ದು ಅಂತ ಸರ್ ನಮಗೆ ಎಲ್ಲರಿಗೂ ಕೂಡ ಕಣ್ಣಲ್ಲಿ ನೀರು ಬಂತು ಆ ಎಮೋಷನ್ಸು ಆ ಸ್ಕ್ರೀನ್ ಮೇಲೆ ಮತ್ತು ನನ್ನ ಮಗ ಅನ್ನೋದನ್ನು ನಾನೇ ಮರ್ತೋಗೋ ರೀತಿಯಲ್ಲಿ ಅಷ್ಟು ಇನ್ವಾಲ್ವ್ ಆಗಿಬಿಟ್ಟಿರು ತುಂಬ ಅದ್ಭುತವಾಗಿತ್ತು ನೋಡಿ ಭಗವಂತ ಅಪ್ಪ ತೋರಿಸ್ಕೊಳ್ಳೋದಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ ಆದರೆ ಶಿವರಾಜ್ ಕುಮಾರ್ ಅವರು ಬಾಯಲ್ಲಿ ಆ ಮಾತು ಅವರು ಹೇಳಿದ್ದಾರೆ ಅಂದರೆ ಕಿರೀಟಿಗೆ ದೊಡ್ಡ ಆಶೀರ್ವಾದ ಮತ್ತು ಆ ರೀತಿ ನಾನು ಆಗಬೇಕು ಜನರು ಪ್ರೀತಿ ಗಳಿಸಬೇಕು ಯಾವುದೇ ರಾಜಕೀಯ ಯಾವುದೇ ವ್ಯವಹಾರದಲ್ಲಿ ನನಗೆ ಸಂಬಂಧ ಇಲ್ಲ ಕೇವಲ ನಟನಾಗೇ ನಾನು ಬದುಕಬೇಕು ಅನ್ನೋ ಆಸೆಗೆ ರಾಜ್ಯದ ಜನರು ಮತ್ತು ಹಿರಿಯ ಶಿವರಾಜ್ ಕುಮಾರ್ ಅಂತವ್ರ ಆಶೀರ್ವಾದ ಸಿಕ್ಕಿರೋದು ಅವನ ಪುಣ್ಯ ಅಂತ ನಾನು ಭಾವಿಸ್ತೀನಿ ಸೊ ನಾನು ಹೇಳಿದೆ ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಬ್ಬರಿಗೂ ಸಮಾನವಾಗಿ ಕಿರೀಟಿಯವ್ರಿಗೆ ಮತ್ತು ಯುವರಾಜ್ ಕುಮಾರ್ಗೆ ಇಬ್ಬರಿಗೂ ಸಮಾನವಾದ ಥಿಯೇಟರ್ಸು ಹಂಚ್ಕೊಂಡಿರುವಂಥದ್ದು ಎಲ್ಲಿ ಕೂಡ ಎಫೆಕ್ಟ್ ಇಲ್ಲ ಹಾಗಾಗಿ ಇನ್ನೊಂದು ಖುಷಿ ವಿಚಾರ ಅಂತಂದರೆ ನಮ್ಮ ಕರ್ನಾಟಕ ಚಿತ್ರರಂಗಕ್ಕೆ ನಾಯಕ ನಟರು ಚಿಕ್ಕ ವಯಸ್ಸಲ್ಲಿರುವಂಥವ್ರು ಭಾಳ ಆಗಿದ್ದಾರೆ ಇವತ್ತು ಕಿರೀಟಿ ಮತ್ತು ಯುವರಾಜ್ ಕುಮಾರ್ ಅವರಿಬ್ಬರು ಚಿತ್ರಗಳು ಕೂಡ ಜನರ ಆಶೀರ್ವಾದ ಪಡಿಬೇಕು ಕರ್ನಾಟಕ ರಾಜ್ಯದಲ್ಲಿ ಅವ್ರದ್ದು ಅವರಂತೆ ಇನ್ನೂ ಒಂದು ಇಬ್ಬರು ಹೀರೋಗಳು ಕೂಡ ಬರಬೇಕು ಯಾವ ರೀತಿ ಹಿಂದೆ ರಾಜ್ಕುಮಾರು ವಿಷ್ಣುವರ್ಧನ್ ಅಂಬರೀಷ್ ಪ್ರಭಾಕರ್ ಆಗಿರ್ಬೋದು ಅಂದರೆ ಸಾಕಷ್ಟು ನಾಯಕ ನಟರ ಸಿನಿಮಾಗಳು ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ ಆ ರೀತಿ ಮತ್ತು ನಮ್ಮ ಕನ್ನಡಿ ಚಿತ್ರರಂಗಕ್ಕೆ ನಾಯಕ ನಟರು ಇವರಿಬ್ಬರು ಮಾತ್ರ ಅಲ್ಲ ಇನ್ನೂ ಇಬ್ಬರು ಅವರು ಜೊತೆಯಾದರೆ ಮಾತ್ರ ನಮ್ಮ ಕನ್ನಡ ಚಿತ್ರದಲ್ಲಿ ಇಡೀ ವಿಶ್ವಕ್ಕೆ ಖ್ಯಾತಿ ಆಗ್ಬೇಕು ನೋಡ್ರಿ ಅಪ್ಪ ಅದು ಇವಾಗಲೇ ಯೋಚನೆ ಮಾಡೋದಕ್ಕಿಂತ ಮುಂದೆ ಅಲ್ಲ ನೋಡ್ರಿ